ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದರ ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು swift ಒಂದು V D I car ಸೇಲಿಗೆ ಬಂದಿದೆ ವೀಕ್ಷಕರೇ, ಓಕೆನಾ? ಈ ಗಾಡಿದು ಇನ್ನು ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಗಾಡಿದು ಲೊಕೇಶನ್ನು ಎಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಸಿಗುತ್ತೆ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ವೀಡಿಯೋ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು swift ಕಾರ್ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಮತ್ತು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಮೇಲೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ನಮಸ್ಕಾರ.
ಹಾಂ, ನಮಸ್ತೆ ಸರ್. ಒಂದು ಗಾಡಿ ಕಳಿಸಿದ್ರಲ್ಲ, ಯಾವುದದು?
ಅದು Swift V D I sir.
Swift V D ಐನಾ?
ಹೌದು, ಡೀಸೆಲ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
Two two thousand eleven model.
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಸರ್, ಓನರ್ ಈಗ ಐದನೇ ಪಾರ್ಟಿ ಸರ್. ನಾವೇ ಐದು ಅಂದರೆ ಅದು ಫ್ಯಾಮ್ಲಿ ಗಾಡಿ ಅದು.
ನೀವೇ ಐದನೇ? ಹಾಂ.
ಆಚೆ ಕಡೆ ತಗೊಂಡಿದ್ದಿಲ್ಲ, ಶೋರೂಮಿಂದ ಬಂದಾವಾಗಿಂದ ನಮ್ಮ ಹತ್ರನೇ ಇರೋದು. ನಾವು ಬ್ರದರ್ಸ್, ನಾವು ಒಬ್ಬರು ಬಿಟ್ಟು ಒಬ್ಬರು ಹಂಗೆ ಹಿಂಗೆ ಎಕ್ಸ್ಚೇಂಜ್ ಮಾಡ್ಕೊಂಡಿರೋದು. ಬೇರೆ ಬೇರೆ ಗ ದೊಡ್ಡ ಗಾಡಿಗಳು ತಗೊಂಡೋಗ ಈ ಗಾಡಿ ನಾವು ಹಿಂಗೆ ಹಂಗೆ ಹಿಂಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದಿರೋದು.
ಹ್ಞೂ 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 ಒಟ್ಟು ಫ್ಯಾಮಿಲಿಯಲ್ಲೇ ಇದು ಐದು ಪಾರ್ಟಿ ಆಗಿ ಹೋಗಿದೆ.
ಹೌದು, ಐದನೇ ಪಾರ್ಟಿ ಇದು. ನಾವು ಲಾಸ್ಟ್ ಇವಾಗ ಇದಕ್ಕೆ ಮೇಲೆ ನಾವು ಗಾಡಿ ಸೇಲ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ನೈಂಟಿ ಫೋರ್ ಚೇಂಜ್ ಓಡಿದೆ sir.
Ninety
Ninety four thousand ಓಡಿದೆ.
ಓಕೆ, ತೊಂಬತ್ನಾಲ್ಕು ಸಾವಿರ ಓಡಿದೆ.
ತೊಂಬತ್ನಾಲ್ಕು ಚಿಲ್ಲರೆ ಓಡಿದೆ.
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸಾ ಅಥವಾ ಹೊರಗಡೆನಾ ಸರ್?
ಎರಡೂ ಇದೆ ಸರ್.
ಎರಡು ಮಿಕ್ಸ್ ಇದೆ.
ಎರಡೂ ಮಾಡಿದೆ, ಎರಡು ಮಿಕ್ಸ್ ಆಗಿದೆ.
ಹ್ಞೂ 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 ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಫ್ರಂಟ್ ಎರಡು ಹೊಸ ಟೈರು, ಬ್ಯಾಕ್ ಸೈಡು ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ.
ಏ ಮ್ಯಾಗ್ ವೀಲಾ ಅಥವಾ ನಾರ್ಮಲ್ ಇದೆಯಾ ಸರ್ ಅದು?
ನಾರ್ಮಲ್ ಇದೆ ಸರ್.
ಓಕೆ, ಇವಾಗ ಒಳಗಡೆ ಏನೇನು ಫೀಚರ್ಸ್ ಬರುತ್ತೆ ಸರ್ ಅಲ್ಲಿ?
ಹಾಂ, power window, power steering, system, leather seats ಎಲ್ಲ ಇದೆ ಸರ್.
ಹ್ಞೂ ಹ್ಞೂ ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಇದೆ ಸರ್.
ಹ್ಞೂ ಹ್ಞೂ ಎಲ್ಲ ವರ್ಕಿಂಗ್ ಇದಾವೆ ಆಲ್ ಓನ್?
ಹಾಂ ಹೌದು, ಎಲ್ಲ ವರ್ಕಿಂಗ್ ಇದೆ.
ಓಕೆ.
ಡಾಕ್ಯುಮೆಂಟ್ಸ್ ಆಲ್ ರನ್ನಿಂಗ್ ಇದೆ.
ಹಾಂ ಹಾಂ ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಂಜಿನ್ ಕಂಡೀಷನ್ ಹೆಂಗಿದೆ sir?
Sealed engine sir.
Sealed ಇಂಜಿನಾ?
Condition ಎಲ್ಲ, ಹಾಂ, ಸೀಲ್ಡ್ ಇಂಜಿನು, ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಹ್ಞೂ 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 ಓಕೆ, ಬಾಡಿ ಲೈನೆಲ್ಲ ಸರ್?
ಬಾಡಿ ಲೈನ್ ಎಲ್ಲ ಒರಿಜಿನಾಲಿಟಿ ಇದೆ ಸರ್. ಏನು ಕಳಿಸಿದ್ದೀನೋ ಅದೇ ಇದೆ. ಲೆಫ್ಟ್ ಸೈಡಲ್ಲಿ ಮಾತ್ರ ಒಂದು ಸ್ವಲ್ಪ ಟೈರ್ ಮೇಲ್ಗಡೆ ಒಂದು ಸ್ವಲ್ಪ ಟಚ್ ಆಗಿ ಸ್ಕ್ರ್ಯಾಚಸ್ ಆಗಿದೆ.
ಹ್ಞೂ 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 ಅಂದರೆ ಮೇಜರ್ ಯಾವುದಿಲ್ಲ, ಎಲ್ಲ ಸಣ್ಣ ಪುಟ್ಟ?
ಅಷ್ಟೇ. ಹಾಂ, ಇಲ್ಲ ಇಲ್ಲ ಸರ್, ಏನಿಲ್ಲ. ಗಾಡಿ ಹತ್ಕೊಂಡು ಗಾಡಿ ಹಂಗೆ ಕಂಡೀಷನ್ ರನ್ನಿಂಗ್ ಕಂಡೀಷನಲ್ಲಿದೆ, ಗುಡ್ ಕಂಡೀಷನಲ್ಲೇ ಇದೆ ಗಾಡಿ.
ಹ್ಞೂ ಹ್ಞೂ ಓಕೆ ಓಕೆ ಅಂದರೆ ತೊಗೊಳೋರ್ಗೆ ಏನು ಖರ್ಚಿಲ್ಲ, ಆರಾಮಾಗಿ ಓಡಿಸ್ಕೊಬೋದು.
ಹಾಂ, ಏನು ಖರ್ಚಿಲ್ಲ ಸರ್ ಅವ್ರಿಗೆ.
ಹ್ಞೂ ಏನಾದರೂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರಾ ಗಾಡಿಯಲ್ಲಿ?
ಇಲ್ಲ ಸರ್, ನಾವೇನು ಮಾಡಿ ಶೋರೂಮ್ದಿಂದ ಏನು ಬಂದಿದೆಯೋ ಅದೇ ಇರೋದು.
ಹ್ಞೂ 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 ಓಕೆ
ಶೋರೂಮಿಂದ ಶೋರೂಮಿಂದ ಏನು ಕೊಟ್ಟಿರ್ತಾನೆ ಸ್ಟಾರ್ಟಿಂಗಲ್ಲಿ, ಹೊರಗಡೆ ಫ್ಲೋರ್ ಮ್ಯಾಟೆಲ್ಲ ಅವೆಲ್ಲ ಏನೂ ಹಾಕ್ಸಿಲ್ಲ, ಶೋರೂಮಿಂದ ಬಂದಂಗೆ ಇರೋದು.
ಓಕೆ ಹ್ಞೂ ಹ್ಞೂ ಅಂದರೆ ಫೋರ್ಟ್ ಮಾರ್ಟ್ ಹಾಕ್ಸಿಲ್ಲ ಅಂದರೆ ಈಗ ಆಲ್ಮೋಸ್ಟು ಪ್ಲಾಟ್ಫಾರ್ಮಲ್ಲಿ ಹೆಂಗಿದೆ?
ಹಾಂ, ಎಲ್ಲ ಗುಡ್ ಕಂಡೀಷನ್ ಸರ್.
ಏನು ಅದೇ ನೀರು ಕಾರು ಬಿದ್ದು ಆ ಥರ ರಸ್ಟ್ ಬಂದಿರೋದು ಆ ಥರ?
ಅದೆಲ್ಲ ಏನು ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಇವಾಗ ಎಲ್ಲಿ ಸರ್ ಅದು?
ಏನು ಗಾಡಿ ಹಲಸೂರು ಸರ್,
ಬೆಂಗಳೂರು ಬೆಂಗಳೂರು ಹಲಸೂರು.
ಬೆಂಗಳೂರು ಹಲಸೂರು, ಹೌದು.
ಓಕೆ, ಏನು ಗಾಡಿಗೆ ಹೇಳ್ತೀರಾ ರೇಟು?
ಗಾಡಿಗೆ ಟು ನೈಂಟಿ ಫೈವ್ ಹೇಳ್ತಾ ಇದ್ದೀವಿ ಸರ್.
ಟೂ ನೈಂಟಿ ಫೈವ್ ಅಂದರೆ ಎರಡು ತೊಂಬತ್ತೈದು.
ಹೌದು, ಎರಡು ತೊಂಬತ್ತೈದು.
ಏನು ಕಡಿಮೆ ಆಗುತ್ತಾ?
ಹಾಂ, ಒಂದು ಒಂದು ಲೈಟ್ ಒಂದು ಫೈವ್ ಟೆನ್ ತೌಸಂಡ್ ನೆಗೋಷಿಯಬಲ್ ಒಳಗಡೆ ಆಗುತ್ತೆ.
ಹಾಂ, ಇನ್ನು ಅದಕ್ಕಿಂತ ಕಡಿಮೆ ಏನಾಗಲ್ಲ?
ಹಾಂ, ಇಲ್ಲ ಸರ್, ಬೇಕಾದ್ರೆ ಗಾಡಿ ನೋಡಲಿ ಅವ್ರು, ಓಕೆ ಆಯ್ತಂದರೆ ಆಮೇಲೆ ಬೇಕಾದರೆ ನೋಡೋಣಂತೆ.
ಹ್ಞೂ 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 ಅಂದರೆ ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
ಅದೇ ಆ ಗಾಡಿಗೆ ಅದನ್ನು ಗಾಡಿ ನೋಡಿ ಅವ್ರು ಮಾತಾಡೋದು ನೋಡಿದ ಮೇಲೆ ಗೊತ್ತಾಗುತ್ತಲ್ಲ ಸರ್.
ಓಕೆ ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಓಕೆ. ಹಾಂ ಹಾಂ same number sir, contact number.
Okay, ಅಂದರೆ ನಿಮ್ಗೆ ಏನಾದರೂ ಟೈಮಿಂಗ್ಸ್ ಇದೆಯಾ ಸರ್?
I ಏನು ಸರ್, ನಾವು ಫ್ರೀಯಾಗಿರ್ತೀವಿ ಸರ್.
ಅಂದರೆ ಅಂದರೆ ಯಾವಾಗಲೂ ಫೋನ್ ಮಾಡ್ಬೋದಲ್ಲ ಕಸ್ಟಮರ್?
ಹೌದು, ಯಾವಾಗ ಬೇಕಾದರೂ ಮಾಡ್ಬೋದು.
ಹ್ಞೂ ಯಾಕಂದರೆ ಕೆಲವು ಟೈಮ್ ಬ್ಯುಸಿ ಇರ್ತಾರೆ, ಆಫೀಸ್ ಟೈಮು ಅದು ಇದು ಅಂತ ಹೇಳ್ತಿರ್ತಾರೆ.
ಹಾಂ, ಇಲ್ಲ ಇಲ್ಲ ಸರ್.
ಹ್ಞೂ ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನಿಮ್ದು ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಸತಿ ಗಾಡಿದ್ದು ಲೊಕೇಶನ್ನು ಕ್ಲೀನಾಗೆಲ್ಲ ಕೇಳಿಕೊಂಡು ನೀವು ಡೈರೆಕ್ಟಾಗಿ ಒಂದು ಸತಿ ವಿಸಿಟ್ ಮಾಡಿ ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಚೆಕಪ್ ಮಾಡಿಕೊಂಡು ನಿಮಗೆ ಇಷ್ಟ ಆಯಿತು ಅಂದರೆ ಕೂತು ಅಲ್ಲೇ ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತೀವಿ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಫೋನ್ಪೇ, ಗೂಗಲ್ ಪೇದಲ್ಲಿ ಅಡ್ವಾನ್ಸ್ ಕಳಿಸೋದು, ಸರ್ ನಾವು ಹಿಂಗೆ ಬರ್ತೀವಿ ಅಂತೇಳಿ ಬುಕ್ಕಿಂಗ್ ಅಡ್ವಾನ್ಸ್ ಕಳಿಸೋದು, ಈ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಸುಮಾರು ಕೆಲವು ಜನಗಳು ಏನು ಮಾಡ್ತಿದ್ದಾರೆ, ಆ ಥರ ಅಡ್ವಾನ್ಸ್ ಹಾಕಿಬಿಟ್ಟು ಗಾಡಿಯಲ್ಲಿ ಹೋದ್ಮೇಲೆ ಇಷ್ಟ ಆಗಲಿಲ್ಲ, ರೇಟ್ ಆಗಲಿಲ್ಲ ಅಂತೇಳಿ ಸುಮ್ಮನೆ ಕಿರಿಕಿರಿ ಮಾಡ್ಕೊಳ್ತಾರೆ, ಓಕೆನಾ. ಹಾಗಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಕಂಡೀಷನ್ ಚೆಕ್ ಮಾಡಿಕೊಂಡು ಕೂತು ಮಾತಾಡಿ ಅಂತ ಹೇಳ್ತಾ, ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ.
ಓಕೆನಾ? ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸು, ಒಂದು ಆರ್ ಸಿ ಕಾರ್ಡ್ ಫೋಟೋನ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ಮತ್ತು ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ರಿಸೀವ್ ಮಾಡಿಬಿಡಿ ಅಥವಾ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂತಂದರೆ ದಯವಿಟ್ಟು ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ, ನಾವು ವಾಟ್ಸಪ್ಪಲ್ಲೇ ರಿಪ್ಲೈ ಮಾಡ್ತೀವಿ, ಇಲ್ಲ ಕಾಲ್ ಆದರೂ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.